ಕೋನಾರ್ಕದಾಗ ಸೂರ್ಯ ದೇವಾಲಯ ಅದ, ಅದನ್ನು ಕೂಡ ರಥದ ಆಕಾರದಾಗ ಅದ. ಶ್ರೀಕೃಷ್ಣ ದೇವರಾಯ ಕಳಿಂಗದ ಮೇಲೆ ಯುದ್ಧಕ್ಕೆ ಹೋಗ್ತಾರೆ. ಅಲ್ಲಿ ಗೆದ್ದುಗಳೇ ಅಲ್ಲಿ ನೋಡ್ತಾನೆ ಆ ಕೋನಾರ್ಕ್ ಟೆಂಪಲ್, ಸನ್ ಟೆಂಪಲ್ನ ನೋಡಿ ಅದು ಒಂದು ಸ್ಫೂರ್ತಿ ಆಗ್ತದೆ. ನಮ್ಮಲ್ಲೂ ಕೂಡ ನಾವು ಇಂಥದನ್ನು ಮಾಡಬೇಕು. ಆ ರಥ ನೋಡಿ ಬಹಳಷ್ಟು ಖುಷಿ ಪಡ್ತಾನೆ ಶ್ರೀಕೃಷ್ಣ ದೇವರಾಯ. ನಮ್ಮಲ್ಲಿ ಇಂಥದ್ದು ಮಾಡೆಲ್ ಮಾಡ್ಬೇಕಂತೇಳಿ ಆ ಗೆದ್ದದರ ಸಂಕೇತವಾಗಿ ಇಲ್ಲಿ ಈ ರಥವನ್ನು ನಿರ್ಮಾಣ ಮಾಡ್ತಾರೆ. ಕಳಿಂಗ ಈಗೇನು ಒಡಿಸ್ಸಾ ಅಂತ ಕರಿತೀವಲ್ಲ, ಒಡಿಸ್ಸಾ ಅಲ್ಲಿ ಹೋಗಿದ್ದು ಅಲ್ಲಿ ಗೆದ್ದದ ಸಂಕೇತ ಯಾವ್ದಪ್ಪ ಅಂತಂದ್ರೆ ಈ ಒಂದು ಇದು. ಇದ್ರದ್ದು ಮಾಡೆಲ್ ಎಲ್ಲಾರ ಕೋನಾರ್ಕ್ ಸೂರ್ಯ ದೇವಾಲಯ ಅದಲ್ಲ, ಅದು ರಥದ ಆಕಾರದಾಗೆ ಅದ. ಅದನ್ನ ಏನಪ್ಪ ಅಂತಂದ್ರೆ ಇಲ್ಲಿ ತಂದು ಏನಪ್ಪ ಅಂದ್ರೆ ಶ್ರೀಕೃಷ್ಣ ದೇವರಾಯ ಕಟ್ಟಿಸ್ತಾರೆ. ಒಳಗಡೆ ಗರುಡ ಕಾಣಕತ್ತದ, ಇಲ್ಲಿ ಒಳಗಡೆ ಗರುಡದ. ಇದಕ್ಕಿಂತ ಮೇಲ್ಗಡೆ ಇದಿತ್ತು, ಈಗೆಲ್ಲ ಹಾಳಾಗೋಗ್ಯದ. ಮೇಲ್ಗಡೆನೂ ಕೂಡ ಒಂದು ಮಂಟಪ ಇತ್ತು, ಇದ್ರ ಮೇಲೆ ಒಂದು ಶಿಖರ, ಈಗೆಲ್ಲ ಹೋಗ್ಯದ ನೋಡಿ, ಅಷ್ಟೇ ಇದು ಅಷ್ಟೇ ಉಳಿದ. ಇಲ್ಲಿ ಸುತ್ತ ನಾಲ್ಕು ಮಂಟಪಗಳು. ಮೇನ್ ನಡಬರ್ಕಿರೋದು ವಿಠಲ ದೇವಸ್ಥಾನ. ಈ ಕಡೆ ಈ ಭಾರತದ ಕಡೆಗೆ ಪಂಢರಪುರದಲ್ಲಿರ್ತಕ್ಕಂಥ ಪಾಂಡುರಂಗನ ದೇವಸ್ಥಾನ ಇದು ಮೂರ್ತಿಗಳು ಸ್ವಲ್ಪ ದಿವಸ ಇಲ್ಲಿ ತಂದು ಇಟ್ಟಾರ ಅಂತ ಹೇಳ್ತಾರೆ ಈ ದೇವಸ್ಥಾನದಾಗ. ಅವು ಯಾಕಂದ್ರೆ ಇಲ್ಲಿ ವಿಜಯನಗರ ಸಾಮ್ರಾಜ್ಯ ಇತ್ತು, ಶ್ರೀಕೃಷ್ಣ ದೇವರಾಯ ಅಷ್ಟು ಸುಲಭ ಇದ್ದಿಲ್ಲ, ಇಲ್ಲಿ ಬಹಳ ಸ್ಟ್ರಾಂಗ್ ಇರ್ತದೆ. ಇಲ್ಲಿ ಆ ದೇವ್ರನ್ನ ಸ್ವಲ್ಪ ದಿವಸ ಇಟ್ಟಿದ್ರು ಅಂತ ಪ್ರತೀತಿ. ಅದರದ್ದು ಭಕ್ತರು ಕೂಡ ಹೌದು. ಯಾರು ಈ ವಿಜಯನಗರ ಸಾಮ್ರಾಜ್ಯದ ಮೂಲ ದೇವರು ಶೈವ, that means Virupaksha. ಆದ್ರೂ ಕೂಡ ಧರ್ಮ ಸಹಿಷ್ಣುಗಳಾಗಿದ್ರು, ಬೇರೆ ಬೇರೆ ಧರ್ಮಕ್ಕೆ ಆರಾಧಕರಾಗಿದ್ರು. ಅದರ ಮೂಲ ಪ್ರತೀತಿ ಏನಂತಂದ್ರೆ ವಿಷ್ಣು. ಅದಕ್ಕೆ ಏನ್ ಮಾಡ್ತಾನಪ್ಪ ಅಂದ್ರೆ ಶ್ರೀಕೃಷ್ಣ ದೇವರಾಯ ಈ ಒಂದು ಮಂಟಪನು ಕೂಡ ಇಲ್ಲಿ ಒಂದು ಗುಡಿ ಸ್ಥಾಪಿಸ್ತಾರೆ. ವಿಜಯ ವಿಠಲ, ವಿಠಲ ಅಂದ್ರೆ ವಿಷ್ಣು ದೇವಸ್ಥಾನ. ಸುತ್ತ ನಾಲ್ಕು ಮಂಟಪಗಳವ, ಸಭಾ ಮಂಟಪ, ನಾಟ್ಯ ಮಂಟಪ, ಸಂಗೀತ ಮಂಟಪ ಅಂತೇಳಿ ನಾಲ್ಕು ಮಂಟಪಗಳು. ನಡಬರ್ಕ ದೇವಾಲಯ. ನಾವು ಹೊರಗೆ ಬರತ್ಲೆ ಸುತ್ತ ಮಾರ್ಕೆಟ್ಗಳಿದ್ದೀವಿ ನೋಡ್ರಿ, ಹೊರಗೆ ಬರುತ್ತೆ ಮಾರ್ಕೆಟ್ ಈ ಕಡೆ ಸೈಡ್ ಈ ಕಡೆ ಸೈಡ್ ಇದ್ದೀವಲ್ಲ, ಈ ಟೈಪ್ ಈ ಕಲ್ಲಿಟ್ಟಾಗ ನೋಡ್ರಿ ಅಂದ್ರ ಮೇನ್ ಮೇನ್ ಗುಡಿ ಬಲ್ಲಿ ಮಾರ್ಕೆಟ್ ಇರ್ತಿತ್ತು.
ಅವು ಕಲ್ಲುಗಳಿದ್ವಲ್ಲ ಹಿಂಗೆ ಏಕ ಅದು
ಯಾಕಂದ್ರೆ ಜನ ಬಹಳ ಜನ ಬರ್ತಿದ್ರಲ್ಲ, ತೋತಿದ್ರು, ಮಾರ್ಕೆಟಿಂಗ್ ಆಗ್ತಿತ್ತು.
ಬಜಾರ್.
ಹಿಂಗಾಗಿ ಮುಖ್ಯ ಮುಖ್ಯ ಗುಡಿಗಳ ಬಲ್ಲಿ ಮಾರ್ಕೆಟಿಂಗ್ ಸ್ಟೋರ್ಗಳು, ಈಗೇನ್ ನಾವು ದೇವಸ್ಥಾನಕ್ಕೆ ಹೋದ್ರ ಹೂವಿನ ಅಂಗಡಿ ಅವೆಲ್ಲ ಇರ್ತಾವಲ್ಲ, ಆ ಟೈಪ್ ಅಂಗಡಿಗಳು ದೊಡ್ಡ ದೊಡ್ಡ ದೇವಸ್ಥಾನ ಬಲ್ಲಿ ಅಷ್ಟೇ ಅವು, ಸಣ್ಣ ಸಣ್ಣ ದೇವಸ್ಥಾನಕ್ಕೆ ಇರಲ್ಲ. ಇದು ದೊಡ್ಡ ದೇವಸ್ಥಾನ ಆಗಿರೋದ್ರಿಂದ ಅಲ್ಲಿ ಏನಪ್ಪಾ ಅಂದ್ರೆ ಮಾರ್ಕೆಟ್ಗಳು ಅದು. ಈಗ ನಾವು ಕೆಳಗಡೆ ಮಾಡಿ ಹೋದಗಳೇ ಮೇಲ್ಗಡೆಯಿಂದ ಇದು ನೋಡಿದ್ವಿ ನೋಡ್ರಿ, ಬೆಳಕು ನೋಡಿದ್ವಿ ನೋಡ್ರಿ, ಕೆಳಗಡೆ ಪ್ರದಕ್ಷಿಣೆ ಹಾಕತ್ತಾಗ ಅದು ಏನಪ್ಪಾ ಅಂದ್ರೆ ಅವಾಗ ಲೈಟ್ ಇದ್ದಿದ್ದಿಲ್ಲ, ಬೆಳಕು ಅದ್ರ ಮೇಲೆ ಬಿದ್ದು ಕೆಳಗಡೆ ನೀರಿಲ್ಲ, ಈಗ ಅಲ್ಲಿ ಕೆಳಗಡೆ ನೀರ್ ಹರಿಸ್ತಿದ್ರು. ಯಾವಾಗ ಆ ಸೂರ್ಯನ ಬೆಳಕು ನೀರ್ದಾಗ ಬೀಳುತ್ತಿತ್ತಲ್ಲ, ಅದು ರಿಫ್ಲೆಕ್ಟ್ ಆಗಿ ಲೈಟ್ ಕೊಡ್ತಿತ್ತು ನೋಡ್ರಿ. ಟೆಕ್ನಾಲಜಿ ಹೆಂಗದ ಅವಾಗ. ಕೆಳಗಡೆ ಇದಿತ್ತು ನೋಡ್ರಿ, ಆ ಸೈಡಿಗೆ ಕಾಲುವೆ ಇತ್ತಲ್ಲ, ಅಲ್ಲಿ ನೀರ್ ಬಿಡ್ತಿದ್ರು ಸುತ್ತ. ಮ್ಯಾಲ್ಗಡೆಯಿಂದ ಸೂರ್ಯನ ಬೆಳಕು ನೀರಾಗ ಬೀಳೋಣ ಏನಾಗ್ತದೆ, ರಿಫ್ಲೆಕ್ಟ್ ಆಗ್ತದಲ್ಲ, ಅದ್ರ ಬೆಳಕು ಬಿದ್ದು ಸುತ್ತ ಬೆಳಕು ಬರ್ತಿತ್ತು. ಆ ಟೈಪು ಏನಪ್ಪಾ ಅಂತಂದ್ರೆ ಪ್ರದಕ್ಷಿಣೆ ಆಗ್ತಿತ್ತು ಆ ಕಾಲದ ಟೆಕ್ನಾಲಜಿ ಅದು. ಮತ್ತೆ ಇವು ಏನಪ್ಪಾ ಅಂದ್ರೆ ಸಂಗೀತ ಕಂಬಗಳು, ಸೊನೋರ ಸ್ಟೋನ್ಸ್ ಅಂತ ಕರೀತಾರೆ, ನಾದಮಯ ಕಲ್ಲುಗಳು. ಹೇಳಿದ್ರು ಮೇಡಮ್ ಅವರು, ಹೊಡೆದ್ರೆ ಸುತ್ತ ಒಂದು ಸ್ವಲ್ಪ ಕಿಲೋಮೀಟರ್ ಗಟ್ಟಲೆ ಕೇಳ್ತಿತ್ತು. ಈಗ ಯಾಕೆ ಬಂದ್ ಮಾಡ್ಯಾರಪ್ಪ ಅಂದ್ರೆ ಮುಂದಿನ ಪೀಳಿಗೆಗೆ ಇರ್ಲಿ ಅಂತ. ಇದ್ರದ್ದು ವಿಡಿಯೋಗಳು ಯೂಟ್ಯೂಬ್ದಾಗ ಅವ, ನಿಮ್ಗೆ ಹಾಕ್ತೀನಿ. ಸಂಗೀ ಬಾರ್ಸದ ಅದು ಅಂದ್ರೆ ಒಂದು ರಿದಮೆಟಿಕ್ ಆಗಿ ಬಾರಿಸ್ಬೇಕು. ಬಾರ್ಸೋದಂದ್ರೆ ಹೆಂಗ್ ಬೇಕು ಹಂಗೆ ಅಲ್ಲ, ಅದಕ್ಕೊಂದು ರಿದಮ್ ಅದ, ಅದ್ರ ಪ್ರಕಾರ ಬಾರಿಸಿದ್ದೆ ಆದ್ರೆ ನಮ್ಗೆ ಸೌಂಡ್ ಕೇಳ್ತದೆ. ಸೊ ಇದೇನಪ್ಪ ಅಂದ್ರೆ ಸಂಗೀತ ಮಂಟಪ, ಇದು ಮೇನ್. ಇದರ ಹಿಂದಿಂದ ಏನಪ್ಪ ಅಂದ್ರೆ ವಿಜಯ ವಿಠಲ ದೇವಸ್ಥಾನ. ಸೊ ಸುತ್ತಮುತ್ತ ಎಲ್ಲ ನಾಲ್ಕು ಮಂಟಪಗಳಲ್ಲಿ ಏನಪ್ಪ ಅಂದ್ರೆ ಸೂಕ್ಷ್ಮ ಕಲೆಗಳು ನೋಡ್ರಿಲ್ಲ, ರಾಮಾಯಣ, ಮಹಾಭಾರತ, ಪಂಚತಂತ್ರ ಕಥೆಗಳು ಅವನ್ನೆಲ್ಲ ಏನಪ್ಪ ಅಂದ್ರೆ ಕೆತ್ತಾರೆ ಎಲ್ಲ ಸುತ್ತ ನಾಲ್ಕು ಮಂಟಪಗಳು. ಸೊ ಏನಪ್ಪ ಅಂತಂದ್ರೆ ಹಂಪಿಯ ಮೇನ್ ಏನಪ್ಪ ಅಂದ್ರೆ ಒಂದು ದೊಡ್ಡ ದೇವಸ್ಥಾನ ಸಂಕೀರ್ಣದಾಗ ಇದನ್ನು ಒಂದು. ಇನ್ನು ಹಜಾರರಾಮ ಟೆಂಪಲ್ ಅಂತ ಅದು ಆ ಕಡೆ ಸೈಡ್ ಅದ, ಆಮೇಲೆ ಅದನ್ನು ಆ ಕಡೆ ನೋಡ್ಕೊಳ್ಳಿ. ಹಂಪಿ ಎಷ್ಟು ದೊಡ್ಡದಪ್ಪ ಅಂದ್ರೆ 60 ಮೈಲಿ ಇತ್ತಂತ. ಒಂದು ಮೈಲಿ ಅಂದ್ರೆ 1.6 ಕಿಲೋಮೀಟರ್ ಒಂದು ಮೈಲಿ. That means 100 kilometre ಬರೀ ಒಂದು ಏರಿಯಾ. ಅಂದ್ರೆ ಯಾದಗಿರಿಯಿಂದ ಗುಲ್ಬರ್ಗ ತನಕ ಬರೀ ಹಂಪಿನೇ ಅಲ್ಲ. ಮತ್ತೆ ಅವರು ಯುದ್ಧ ಮಾಡಿ ಗೆದ್ದು ಅದು ಮತ್ತೆ ಬೇರೆ. ಬರೇ ಈ ಒಂದು ಹಂಪಿ ಅವಾಗ 100 ಕಿಲೋಮೀಟರ್ ಇತ್ತಂತ, ಸುತ್ತ 100 ಕಿಲೋಮೀಟರ್ ತನಕ ಬರೀ ಹಂಪಿನೇ. ಅಷ್ಟು ದೊಡ್ಡ ಸಾಮ್ರಾಜ್ಯ. ಬಂದಿರತಕ್ಕಂಥ ಸುಲೇಮಾನ ಅವರೆಲ್ಲ ಬರೀತಾರೆ, ಇಂಥ ಸಾಮ್ರಾಜ್ಯನ ನಾ ಹಿಂದೂ ನೋಡಿಲ್ಲ, ಮುಂದೂ ನೋಡಲ್ಲ. ಮುತ್ತು ರತ್ನಗಳನ್ನ ಮಾರ್ಕೆಟ್ದಾಗ ಇದ್ರಾಗ ಅಳದು ಮಾರ್ತಕ್ಕಂಥ ಸಾಮ್ರಾಜ್ಯ, ಸುವರ್ಣ ಸಾಮ್ರಾಜ್ಯ ಇದು. ನಾವು ಏನು ಮಾಡ್ತೀವಿ, ಬಾರೆ ನಾವು ಮಾಡ್ತೀವಿ ನಾವು. ಅವಾಗ ಮುತ್ತು ರತ್ನಗಳನ್ನ ಮಾರ್ತಿದ್ರಂತ ಅಳದು. ಇಲ್ಲಿ ಅದು ಮಾರ್ಕೆಟ್ ತೋರಿಸ್ತೀನಿ ಅಲ್ಲಿ ವಿಜಯ ವಿಠಲ ದೇವಸ್ಥಾನದ ಬಳಿ ಅಂತ ಮಾರ್ಕೆಟ್ ಅದ. ಅಂತ ಸುವರ್ಣ ಸಾಮ್ರಾಜ್ಯ ಶ್ರೀಕೃಷ್ಣ ದೇವರಾಯ ಕಾಲದಾಗಂತೂ ನೆಕ್ಸ್ಟ್ ಲೆವೆಲ್. ಇಡೀ ಜಗತ್ತಿನ ಎಲ್ಲ ರಾಜ್ಯಗಳು ಈ ಕಡೆ ನೋಡ್ತಿದ್ರು. ಇದ್ರಾಗ ನಾಲ್ಕು ಮನೆತನಗಳು ಬರ್ತಾವೆ. ಅದ್ರಾಗ ಮೇನ್ ಶ್ರೇಷ್ಠ ವ್ಯಕ್ತಿ ಯಾರಪ್ಪ ಅಂದ್ರೆ ಶ್ರೀಕೃಷ್ಣ ದೇವರಾಯ. ಆಮೇಲೆ ಬಂದಿರತಕ್ಕಂಥವ್ರು ಯಾರು ಇಲ್ಲ ಅಂತಲ್ಲ, ಬಟ್ ಇಡೀ ವಿಜಯನಗರ ಸಾಮ್ರಾಜ್ಯದ ಮುಕುಟಮಣಿ ಯಾರಪ್ಪ ಅಂದ್ರೆ ಶ್ರೀಕೃಷ್ಣ ದೇವರಾಯ. ಇದು ಏನಪ್ಪ ಅಂದ್ರೆ ಈ ಒಂದು ಕಾಂಪ್ಲೆಕ್ಸ್ ಮಾಹಿತಿ. ಹೋಣ.